ರಾಯಬಾಗ್ ಪಟ್ಟಣದ ಮಹಾವೀರ್ ಭವನದಲ್ಲಿ ರಾಯಬಾಗ್ ತಾಲೂಕಿನ 8ನೇ ಸಾಹಿತ್ಯ ಸಮ್ಮೇಳನ ಅರ್ಥಪೂರ್ವವಾಗಿ ಜರುಗಿತ್ತು. ತಾಲೂಕಾ ಅಧ್ಯಕ್ಷ ರವೀಂದ್ರ ಪಾಟೀಲ್ ನಾಡ ಧ್ವಜಾರೋಹಣ ನೆರವೇರಿಸಿದ್ರು. ನಂತರ ಅಭಿನವ ಮಂಜುನಾಥ ಸ್ವಾಮೀಜಿ ತಾಯಿ ಭುವನೇಶ್ವರಿ ಪೂಜೆಯನ್ನ ಸಲ್ಲಿಸಿದ್ರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಅಂಬಾಜಿ ವೃತ್ತ ಮಾರ್ಗವಾಗಿ ತಾಯಿ ಭುವನೇಶ್ವರಿ ಹಾಗೂ ಸರ್ವಾಧ್ಯಕ್ಷೆ ಡಾಕ್ಟರ್ ರತ್ನಾ ಬಾಳಪ್ಪನ್ನವರ್ ಕುದುರೆ ಸಾರೋಟಿನಲ್ಲಿ ಅದ್ದೂರಿ ಮೆರವಣಿಗೆಗೆ ಮಾಜಿ ಸಂಸದ ಅಮರ್ ಸಿಂಗ್ ಪಾಟೀಲ್ ಚಾಲನೆಯನ್ನ ನೀಡಿದ್ರು. ಮೆರವಣಿಗೆಯು ಕವಿ ರಾಚೋಡಿ, ಕವಿ ಬಾಬಾಜಿ ಜಮಾದಾರ್, ಜ್ಯೋತಿ ಹೊಸೂರು ಮಹಾದ್ವಾರಗಳ ಮೂಲಕ ಕವಿ ರಾಜಾದಿತ್ಯ ಸಭಾಮಂಟಪ ಹಾಗೂ ಸ್ವಾತಂತ್ರ್ಯ ಸೇನಾನಿ the Vasantrao Patil ಪ್ರಧಾನ ವೇದಿಕೆಗೆ ಆಗಮಿಸಿದ್ರು. ನಂತರ ವೇದಿಕೆ ನುಡಿ ಪರ್ವೋದಯ ಕಾರ್ಯಕ್ರಮಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯ ಡಾಕ್ಟರ್ ಬಸವರಾಜ್ ಸಾದರ್ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ಸಮ್ಮೇಳನದ ಸರ್ವಾಧ್ಯಕ್ಷ ಡಾಕ್ಟರ್ ರತ್ನಾ ಬಾಳಪ್ಪನವರ್ ಮಾತನಾಡಿ, ಸರ್ಕಾರ 5ನೇ ತರಗತಿಯವರೆಗೆ ಕಡ್ಡಾಯ ಕನ್ನಡ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಇಲ್ಲವೇ ಆಂಗ್ಲ ಮಾಧ್ಯಮಗಳ ಶಾಲೆಗಳ ಅನುಮತಿ ನೀಡಬೇಡಿ. ಕನ್ನಡ ಎಲ್ಲ ಕ್ಷೇತ್ರಗಳಲ್ಲೂ ಆಡಳಿತ ಭಾಷೆ ಆಗಬೇಕು, ಕನ್ನಡ ಅಂಕಿ ಬಳಸಬೇಕು ಹಾಗೂ ಎಲ್ಲರೂ ಕನ್ನಡದಲ್ಲೇ ಸಹಿ ಮಾಡೋದನ್ನ ರೂಢಿಸಿಕೊಳ್ಳಿ ಎಂದು ಕರೆಯನ್ನ ನೀಡಿದ್ರು. ಮೋದಿಯ ವಿಚಾರದಂತೆ ಈ ವೇದಿಕೆ ಮಹಿಳೆಯರಿಗೆ 33% ಮೀಸಲಾತಿ ಸಂಪೂರ್ಣ ಎಂದು ಕಾಣುತ್ತದೆ ಎಂದು ಶಾಸಕ ದುರ್ಯೋಧನ್ ಐಹೊಳೆ ಹೇಳಿದ್ರು. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳು ದುಶ್ಚಟಕ್ಕೆ ದಾಸರಾಗುತ್ತಿದ್ದು, ಕ್ರೀಡಾ ಸಾಹಿತ್ಯಗಳ ಅಭಿರುಚಿ ಅವರಲ್ಲಿ ಮೂಡಿಸಿದ್ದಲ್ಲಿ ದುಶ್ಚಟಗಳಿಂದ ತಪ್ಪಿಸಬಹುದು. ಎಲ್ಲಾ ಕನ್ನಡ ಭಾಷೆಯ ಅಭಿಮಾನಿಗಳು ಕೈ ಜೋಡಿಸಿ ಕನ್ನಡದ ತೇರು ಎಳೆಯೋಣ. ಕನ್ನಡ ಕಾರ್ಯ ಎಂದಿಗೂ ನಿಲ್ಲಲ್ಲ. ಕನ್ನಡ ಭಾಷೆಗೆ ಕನ್ನಡಕ್ಕೆ ಕುತ್ತು ಬಂದಲ್ಲಿ ಎದುರಿಸಲು ನಾನು ಮೊದಲಿಗನಾಗುವೆನೆಂದು ಸಾಹಿತ್ಯ ಪ್ರಣಯ ಪಾಟೀಲ್ ಹೇಳಿದ್ರು.
ಎಲ್ಲರೂ ಇರ್ತಾರೆ. ಅವ್ರು ನಮ್ಮ ಕಡೆಯಿಂದ ಬೆಂಗಳೂರು ಹೋದಾಗ ಅವರು ಹೋಗಿ ನಮ್ಮ ಧೋತ್ರ ಉಟ್ಕೊಂಡೆ ಬೆಂಗಳೂರಿಗೆ ಹೋಗಿ ಕನ್ನಡ ಮಾತಾಡೋದವ್ರಿಗೆ ಅಷ್ಟೇ ಕಿಮ್ಮತ್ ಸಿಗ್ಬೇಕು. ಎಷ್ಟ್ ಅಲ್ಲಿ ಯಾರ್ದಾರೆ ಚಿಕ್ಕಪ್ಪಗೆ ಲುಂಗಿ ಉಟ್ಕೊಂಡ್ ಸಿಕ್ಕೈತೆ ಅಂದ್ರೆ ಸಣ್ಣ ಹುಡುಗರು ಡ್ರಗ್ಸ್ ಮಾಡಬಾರ್ದಂತ ಬರ್ತಂದ್ರ. ಸ್ಪೋರ್ಟ್ಸ್ ಆಗಲಿ, ಬುಕ್ಸ್ ಆಗಲ್ರಿ. ಅದಕ್ಕೆ ನಾನು ಅಂತೀನಿ, ಅಶೋಕ್ ಅವ್ರಿಗೆ ಮಾತಂದ್ರೆ ಎಲ್ಲಾ ಕಡೆ ಹಳ್ಳಿಗಳನ್ನಾಗ ಇದಾಗ್ಲಿ ಎಲ್ಲಾ ಕಡೆ ಮಾಡ್ರಿ ಸಂಘಟನೆ. ಯಾಕಂದ್ರೆ ಹಳ್ಳಿಗಳನ್ನಾಗ ಕನ್ನಡ ಭಾಷೆಗೆ ಎಷ್ಟು ಅಭಿಮಾನಿ ಅದಾರ್ರಿ, ಅಷ್ಟ್ ದೊಡ್ಡ ಸಿಟಿಯಾಗ ಇಲ್ರಿ ಅಲ್ಲಿ. ಬರ್ಯಾಕ್ರಿ ಸಾಹಿತ್ಯ ಒಳಗೆ ಇಂಟ್ರೆಸ್ಟ್ ತಗೊಂಡ್ರಂದ್ರಿ, ಇಲ್ಲಾಂದ್ರೆ ಸ್ಪೋರ್ಟ್ಸ್ ಒಳಗೆ ಇಂಟ್ರೆಸ್ಟ್ ತಗೊಂಡ್ರಂದ್ರಿ, ಮೈಂಡ್ ಡೈವರ್ಟ್ ಆಕೈತ್ರಿ. ಈ ಡ್ರಗ್ಸ್ ಎಷ್ಟೋ ಫ್ಯಾಮಿಲಿಗಳು ಹಾಳಾಗ್ಯಾವ. ಈ ಗೋವಾ ಪಂಜಾಬ್ನಾಗ ಅಷ್ಟೇ ಅಲ್ರಿ, ಕರ್ನಾಟಕ ಒಳಗೂ ಬರತೈತ್ರಿ ಡ್ರಗ್ಸ್ ಹೆಚ್ಚಾಗತೈತ್ರಿ. ಅದಕ್ಕೆ ಸಣ್ಣ ಹುಡುಗರು ಡ್ರಗ್ಸ್ ಆಗ್ಲಿ ಮತ್ತ ಹೆವಿ ಡ್ರಿಂಕಿಂಗ್ ಆಗ್ಲಿ ಅದ್ರಿಂದ ದೂರ ಇಡ್ಬೇಕ್ರಿ. ಮತ್ ಯಾವ ಬೇಕಾದ ನಶಾ ಪದಾರ್ಥ ಇದ್ರ ದೂರ ಇಡ್ಬೇಕು. ಅಂದ್ರ ಹುಡುಗರಿಗೆ ಸ್ಪೋರ್ಟ್ಸ್ ನಾಗ ಮತ್ ಸಾಹಿತ್ಯನಾಗ ಇಂಟ್ರೆಸ್ಟ್ ಬಂದ್ರ ಅವ್ರಿಗೆ ಉಳಿದ ಚಟ ಹತ್ತಂಗಿಲ್ಲ. ಎಷ್ಟೈತ್ರಿ, ನೀವು AK-47 ತಗೊಂಡು ನೀವು ವೈರಿ ಗುಂಡ್ ಹಾಕಿದ್ರೆ ಮತ್ತು 100 ವೈರಿ ತಯಾರಾಗ್ತದೆ. ಖರೆ, ನೀವು ಕಲಂಲೆ ಬರೆದ ಪತ್ರಲೆ ಆ ವೈರಿನು ನಿಮ್ ಮಿತ್ರ ಆಗ್ತದೆ. ಅದು ಕಲಂ ಶಕ್ತಿ ಅನಿಸ್ತೈತಿ. ನಾ ಹೇಳಿಲ್ಲ, ನಂಗೆ ಗೊತ್ತಿಲ್ಲ.
ನಂತರ ಡಾಕ್ಟರ್ ವಹಿ ಎಸ್ ಮಾಳೆ ಮಾತನಾಡಿ, ರಾಯಬಾಗ್ದ ಶ್ರೀಮಂತ ಸಾಂಸ್ಕೃತಿಕ ಸಾಹಿತ್ಯದ ಕುರಿತು ಮಾತನಾಡಿದ್ರು. ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸತ್ಕರಿಸಿ ಗೌರವಿಸಿದ್ರು. ನಂತರ ಬಾಗಿಬನಿ ಕಾವ್ಯಕನಿ, ಬಾಗಿಬನಿ ಸಮಾರೋಪ ಸಮಾರಂಭ ಜರುಗಿದ್ವು. ಕಾರ್ಯಕ್ರಮದಲ್ಲಿ ಹುಕ್ಕೇರಿ ಮಠದ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ, ಹಂದಿಗುದದ ಶಿವಾನಂದ ಸ್ವಾಮೀಜಿ, ಸರ್ವಾಧ್ಯಕ್ಷೆ ಡಾಕ್ಟರ್ ರತ್ನಾ ಬಾಳಪ್ಪನ್ನವರ್, ಡಾಕ್ಟರ್ ಬಸವರಾಜ್ ಸಾದರ್ ಇನ್ನಿತರರು ಉಪಸ್ಥಿತರಿದ್ದರು.
ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭಾಶಯವಾಗಲಿ ಅಂತ ಹೇಳಿ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.